ಯತ್ನಾಳ್ ಅವರು ದಿಲ್ಲಿಗೆ ಹೋಗಿದ್ರು. ನೀವು ಮಾಧ್ಯಮದವರು ಬಿಗ್ ಶಾಕ್, ಯತ್ನಾಳ್ಗೆ ಯಾರು ಭೇಟಿ ಇಲ್ಲ, ಭಾರೀ ಅಪಮಾನ, ವಿಜಯೇಂದ್ರದ ಭಾರೀ ಗೆಲುವು. ಯಾವ ನಾಟಕ ಮಾಡ್ಕೋತ ಕುಂಡ್ರಬೇಡ್ರಿ. ನೀವು ವಿಜಯೇಂದ್ರ ಹೊಗಳಿದಿತ್ತಂದ್ರೆ ಇಂದ್ರ ಚಂದ್ರ ಭೂಮಿ ಮ್ಯಾಗ ಒಬ್ಬನೇ ಹುಟ್ಟ್ಯಾನಂತ ನೀವು ಹೇಳ್ಕೊರಿ. ನಾ ಯಾರನ್ನೂ ಭೇಟಿಗೆ ಹೋಗಿಲ್ಲ, ನಾ ಯಾರ್ದು ಅಪಾಯಿಂಟ್ಮೆಂಟ್ ಕೇಳಿಲ್ಲ, ನನಗೇನು ಬೇಕು, ನನಗೇನು ಅಪಾಯಿಂಟ್ಮೆಂಟ್ ಅವಶ್ಯಕತೆ ಇಲ್ಲ. ನನ್ನ ವೈಯಕ್ತಿಕ ಕೆಲಸ, ನಮ್ಮ ಕಾರ್ಖಾನೆ ಕೆಲಸಕ್ಕೆ ಹೋಗಿದ್ದೆ. ಶೋಭಾ ಕರಂದ್ಲಾಜೆ ಅವರು, praladjoshi ಅವ್ರನ್ನ ಒಂದ್ ನಾಲ್ಕೈದು ಎಂ ಪಿಗಳನ್ನ ಭೇಟಿಯಾಗಿನಿ. ಅದನ್ನ ಬಿಟ್ರೆ ಯಾರ ಬಲ್ಲಿನೂ ಅಪಾಯಿಂಟ್ಮೆಂಟ್ಗೆ ದೈನ್ಯನಾಗಿ ಅತ್ಯಂತ ಅಪಮಾನಕಾರಿಯಾಗಿ ನಾನು ಬಂದಿಲ್ಲ. ತಾವು ಮಾಧ್ಯಮದವ್ರು, ನಿಮಗೆ ಕೆಲವೊಂದು ಪ್ರೀತಿ ಅದಾವ ನಿಮ್ಮ ಏನ್ ನಿಮ್ಮ ಮಾಲಕರುಗಳಿಗೆ. ವಿಜಯೇಂದ್ರ ಮ್ಯಾಗ ಇಡ್ರು, ಅವ್ನು ಹೊಗಳ್ರಿ, ಬೇಕಾದಟ್ಟು ಹೊಗಳ್ರಿ. ನಾವು ನಡ ಅವ ಇರೋದ್ರಿಂದ ಮೂವತ್ತೈದು ಲೋಕಸಭಾ ಬರ್ತದ, ಹೋಗಡ್ರಿ, ನನಗೇನ್ ಗಂಟು ಹೋಗೋದು. ಇರುವೆ ಇಪ್ಪತ್ತೆಂಟು ಅದಾವ, ಆದ್ರೂ ಪಂಪ್ ಹೊಡಿಬೇಕಾದ್ರೆ ಮೂವತ್ತೈದು ಲೋಕಸಭಾ ಗ್ಯಾರಂಟಿ ಕರ್ನಾಟಕದ ಹೊಡಿರಿ. ಯಾವ ಮಗ ಕೇಳ NarendraModi ಅವರು, NarendraModi ಮ್ಯಾಗೆ ಕರ್ನಾಟಕದ ಲೋಕಸಭೆ ನಡೀತು. ಯಾವ ಅಪ್ಪನ ಏನಿಲ್ಲ, ಇವ್ರ ಮೋತಿ ನೋಡಿ ಯಾರ ಓಟ್ ಹಾಕೋದಿಲ್ಲ. ನನ್ನ ಹೋರಾಟ ಏನದ, ವಂಶವಾದ, ಭ್ರಷ್ಟಾಚಾರ, ಅಡ್ಜಸ್ಟ್ಮೆಂಟ್ ಮೂರರ ವಿರುದ್ಧ ನಾನು ಕಂಟಿನ್ಯೂ ಇರ್ತದ. ನನಗೆ ಯಾರು ಬೈದಿಲ್ಲ, ಎಚ್ಚರಿಕೆ ಕೊಟ್ಟಿಲ್ಲ, ಗಂಭೀರವಾದ ಎಚ್ಚರಿಕೆ ಏನು ಯಾವ ಯಾವನೂ ಕೊಟ್ಟಿಲ್ಲ.